ನಮಸ್ಕಾರ. ಎಲ್ಲ ನಮ್ಮ ಪ್ರಿಂಟ್ ಮೀಡಿಯಾದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವಿಶೇಷ ಅಂತಂದರೆ, ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಮ್ಮ ಒಂದೆರಡು ಮೂರು ಪ್ರಶ್ನೆಗೆ ಈ ಕ್ಷೇತ್ರದ ಶಾಸಕರು ಉತ್ತರವನ್ನು ಕೊಡಬೇಕು ಅಂತಂದು ಹೇಳಿ ತಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ. ಒಂದು, 2023ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಈ ರಾಜ್ಯದ ಒಬ್ಬ ಹಿಂದುಳಿದ ನಾಯಕ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕಂತಂದೇಳಿ ರಾಣೆಬೆನ್ನೂರಿನ ಮತದಾರರು ಕಾಂಗ್ರೆಸ್ಸಿಗೆ ಮತವನ್ನು ಹಾಕಿದರು. ಈ ಕ್ಷೇತ್ರದ ಇರ್ತಕ್ಕಂಥ ಶಾಸಕರು ನೀವು ಶಾಸಕರಾಗ್ರಿ ಅಂತಂದೇಳಿ ಮತ ಹಾಕಲಿಲ್ಲ. ಸಿದ್ದರಾಮಯ್ಯನವರು ನಾವು ಇಲ್ಲಿ ಹಾಕಿದ್ರೆ ಸಿದ್ದರಾಮಯ್ಯನವರಿಗೆ ಮತ ಮುಟ್ತೈತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತವನ್ನು ಕೊಟ್ಟಿರ್ತಕ್ಕಂಥದ್ದು ರಾಣೆಬೆನ್ನೂರಿನ ಜನತೆ. ಆದರೆ ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ಇಳಿಸ್ಬೇಕು ಅಂತ ಹೇಳಿ ದಿಲ್ಲಿಗೆ ಹೋಗಿರ್ತಕ್ಕಂಥದ್ದು. ಮತ್ತು ದಿಲ್ಲಿಗೆ ಹೋಗಿದ್ದು ಮಾಧ್ಯಮದಲ್ಲಿ ಬರ್ತಕ್ಕಂಥ ಸುದ್ದಿ ಇದು ಸುಳ್ಳು ಅಂತಂದೇಳಿ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದ ಖರ್ಗೆಜಿ ಅವರ ಜೊತೆ ನಿಂತ್ಕೊಂಡು ಫೋಟೋ ಹೊಡೆದು ಫೇಸ್ಬುಕ್ಕಿಗೆ ಹಾಕಿ, ಒಂದು ಕಡೆ ಉಪಮುಖ್ಯಮಂತ್ರಿ, ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಹಾಕಿ, ನಂದು ಯಾವ ಬಣ ಅಲ್ಲ, ಕಾಂಗ್ರೆಸ್ ಬಣ ಅಂತ ತೋರಿಸಿದರು. ಮತ್ತು ನಿನ್ನೆ ರಾತ್ರಿ ಈ ಎಲ್ಲ ಬೆಳವಣಿಗೆ ನಡೆಯೂ ಕೂಡ ಮಧ್ಯರಾತ್ರಿ ಇವತ್ತು ಏನು ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ DK Shivakumar ಅವರನ್ನು ಭೇಟಿಯಾಗಿರ್ತಕ್ಕಂಥದ್ದು ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತದೆ. ಅಹಿಂದ ವಿರೋಧಿ ಯಾರಾದರೂ ಇದ್ದರೆ ಈ ಕ್ಷೇತ್ರದ ಶಾಸಕ. ಒಬ್ಬ ಹಿಂದುಳಿದಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಮುಖ್ಯಮಂತ್ರಿ ಸ್ಥಾನದಿಂದ ತೆಳಗೆ ಇಳಿಸೋದೇ ಅವರ ಅಜೆಂಡಾ. ಆ ಕೆಲಸ ಅವ್ರ ತಂದೆಯವರು ಕೂಡ ಮಾಡಿದರು. ಇವತ್ತು ಇದು ನನ್ನ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇವತ್ತು ಅಹಿಂದ ವಿರೋಧಿ ಅಂತಂದು ಹೇಳಿ ಫೇಸ್ಬುಕ್ಕಲ್ಲಿ ಪೋಸ್ಟನ್ನು ಹಾಕ್ಸಿದ್ರಿ. ಯಾರು ಅಹಿಂದ ವಿರೋಧಿ? ಈ ಭಾಳ ಸ್ಪಷ್ಟವಾಗಿ ನೀವೇ ತೋರಿಸ್ತಾ ಇದ್ರಿ, ನಾನು ಅಹಿಂದ ವಿರೋಧಿ, ನಾನು ಸಿದ್ದರಾಮಯ್ಯನ ಪರ ಅಲ್ಲ, ನಾನು DK Shivakumar ಪರ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ತೋರಿಸಿದ್ರಿ. ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಬಂದಿದೆ ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ಬೋದು ಅವರು, ನಾನು ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಭೇಟಿಯಾಗಿದ್ದೆ ಅಂತ. ಆದರೆ ಮತ್ತೆ ಇಷ್ಟು ದಿವಸ ಇಲ್ಲದ್ದು ಈಗ ಯಾಕಪ್ಪ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಭೇಟಿಯಾಗಿದೆ ಅಂತ ಹೇಳ್ಬೋದು ಬಂದು ನಾಳೆ ನಾಳೆ. ಅದಕ್ಕೆ ನಾವು ಯಾಕೆ ಹೇಳ್ತೇವೆ, ಮುಂಚೆನೇ ಹೇಳ್ತೇವೆ, ಇಷ್ಟು 2.5 ವರ್ಷ ಇಲ್ಲದಂಥ ಭೇಟಿ ಈಗ ಯಾಕೆ ಇಂಥ ಸಂದರ್ಭದಲ್ಲಿ? ಇದು ನೀವು ಭಾಳ ಸ್ಪಷ್ಟವಾಗಿ ಗೋಚರಿಸ್ತದೆ. ಅಹಿಂದ ವಿರೋಧಿ ಈ ಕ್ಷೇತ್ರದ ಶಾಸಕ.
ಇವತ್ತು ಅಹಿಂದ ಪರವಾಗಿ ಯಾರು ಅನ್ನೋದು ಕ್ಷೇತ್ರ ಮತದಾರರಿಗೆ ಗೊತ್ತಿದೆ. ಇದು ಎರಡನೇ ಪ್ರಶ್ನೆ. ಮೂರನೇದು ಏನು, ರಾಣೆಬೆನ್ನೂರು ನಗರಸಭೆ ಇಡೀ ರಾಜ್ಯದಲ್ಲಿ ಗ್ರೇಡ್ 1 ನಗರಸಭೆ. ಇವತ್ತು ನಗರಸಭೆಯ ಆಡಳಿತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರ ಅವಧಿ ಮುಗಿದ ಮೇಲೆ ಇನ್ನೂ ಜನವರಿ, ಇದು ಮುಂದಿನ ವರ್ಷ 26ಕ್ಕೆ ಅವ್ರ ಲೀಸ್ ಅವಧಿ ಮುಗಿಯುತ್ತೆ ಮಾರ್ಚ್ಗೆ. ಆದರೆ ಮುಂಚಿತವಾಗಿ ನೋಟಿಸ್ ಕೊಡಿಸಿರ್ತಕ್ಕಂಥದ್ದು, ಇದರಿಂದ ಇರ್ತಕ್ಕಂಥ ಅಜೆಂಡಾ ಏನು? ಇವತ್ತು ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ, ಭಾಳ ಸ್ಪಷ್ಟವಾಗಿದೆ. ಯಾರು ಈ ಮಳಿಗೆಯಲ್ಲಿರ್ತಾರೆ ಅವರೇ ಅದಕ್ಕೆ 5%ನ್ನು ಕೊಟ್ಟು ಅದರಲ್ಲಿ ಮತ್ತೆ ಅವ್ರು ಮುಂದುವರಿಬೋದು. ಅದು ಭಾಳ ಸ್ಪಷ್ಟತೆ ಇದೆ. ನಾನು ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ, ಏನು ರಾಣೆಬೆನ್ನೂರಿರ್ತಕ್ಕಂಥ ಎಲ್ಲ ಮಳಿಗೆಗಳ ಮಾಲೀಕರಿಗೆ, ಆ ಮಳಿಗೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಅದೇನು ಸರ್ಕಾರಕ್ಕೆ ಪಾವತಿ ಆಗಿರ್ತಕ್ಕಂಥ ಹಣವನ್ನು ಮಾತ್ರ ನೀವು ತುಂಬಬೇಕು, ನನ್ನ ವಿನಂತಿ. ಮತ್ತು ಬೇರೆ ಯಾವುದು ಕೂಡ ಮಧ್ಯವರ್ತಿಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ತಾವು ದಯಮಾಡಿ ಮಾಡಬೇಡ್ರಿ. ಇದು ನನ್ನ ಕಳಕಳಿಯ ವಿನಂತಿ. ಇವತ್ತೇನು ವರ್ತಕರು ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಎಲ್ಲರಿಗೂ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ನಗರಸಭೆ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ನೀವು ಯಾರು ಕೂಡ ಹೆದರಬೇಕಾಗಿಲ್ಲ. ಆದರೆ ನಿಮಗೆ ಏನೇ ನ್ಯಾಯ ಸಿಗಬೇಕಾದ್ರೂ ಅದ್ರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ. ನಿಮಗೆ ಪ್ರಾಮಾಣಿಕವಾಗಿ ನ್ಯಾಯವನ್ನು ಕೊಡಿಸ್ತೇವೆ. ಅದಕ್ಕೆ ನೀವು ಯಾರು ಕೂಡ ಅನಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾರು ಕೂಡ ಹೊಂದಾಣಿಕೆಯಾಗಿ ಬ್ಲ್ಯಾಕ್ ಮ್ಯಾನ್ ತಂತ್ರಕ್ಕೆ ಒಳಗಾಗಬಾರ್ದು ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ಸರ್ಕಾರಕ್ಕೆ ಕಟ್ಟಬೇಕಂತ ಹಣವನ್ನು ಮಾತ್ರ ತಾವು ಪಾವತಿಯನ್ನು ಮಾಡಬೇಕಂತಂದೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ನಮ್ಮದು ಭಾಳ ಸ್ಪಷ್ಟವಾಗಿದೆ. ಇವತ್ತೇನು ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯನ್ನು ಇವತ್ತು SR ರೇಟಿಗೆ 25% ಕಟ್ಟಬೇಕು ಅಂತಂದೇಳಿ ನಾವು ಅವತ್ತೇನು ಆದೇಶವನ್ನು ಹೊರಡಿಸಿದ್ವಿ. ಆ ಆದೇಶದ ಪ್ರಕಾರ ಇವತ್ತು ಪೂರ್ವ ಮತ್ತು ಪಶ್ಚಿಮ ಬಡಾವಣೆಯವರು ಅದನ್ನು ನೀವು ಮಾಡ್ಕೊಳಕ್ಕೆ ಅವಕಾಶ ಇದೆ. ದಯಮಾಡಿ ಅದನ್ನು ತಾವು ಮಾಡ್ಕೊಳ್ಬೇಕಂತಂದೇಳಿ ವಿನಂತಿಯನ್ನು ಮಾಡ್ತೀನಿ. ಅದಕ್ಕೆ ಮತ್ತೆ ಯಾರೋ ಒಬ್ಬರು ಡಾಕ್ಟ್ರು ಕೋರ್ಟಿಗೆ ಹೋಗಿದ್ದಾರೆ, ಅದನ್ನು 0% ಆಯಿತು, 0% ನೀವು ಆಯ್ತಂದ್ರೆ ಕೋರ್ಟ್ ಆದೇಶ ಆಯ್ತಂದ್ರೆ ಒಳ್ಳೇದೇ, ಆ ಪ್ರಕಾರ ತಾವು ನಡ್ಕೊಳ್ರಿ. ಆದರೂ ಕೆಲವೊಂದು ಮಂದಿ ಗೊತ್ತಿಲ್ಲದೇ ಇವತ್ತು ಬೆಂಗಳೂರು ಮಠ ಅಡ್ಡಾಡಿ ಅಲ್ಲಿ ಇವತ್ತು ಸಿದ್ದೇಶ್ವರ ನಗರ ಇರ್ಬೋದು, ಮತ್ತು ಪೂರ್ವ ಪಶ್ಚಿಮ ಬಡಾವಣೆ ವಿಷಯಗಳು ಇರ್ಬೋದು, ಮಧ್ಯವರ್ತಿಕೆಯನ್ನು ವಹಿಸಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಂದ ಹಣ ಪಡೆದು ಇವತ್ತು ಅವರಿಗೆ ನಾವು ನಿಮಗೆ ಇದನ್ನು ಉತ್ತಾರ ನಿವೇಶನ ಕೊಡ್ತೇವೆ, ಉತ್ತಾರ ಮಾಡಿಕೊಡ್ತೇವೆ ಅನ್ನೋ ಕೂಡ ನಡೆದಿದೆ. ಇದೆಲ್ಲದೂ ಕೂಡ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕಾದ್ರೆ ಕಾನೂನಾತ್ಮಕವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಪೂರ್ವ ಮತ್ತು ಪಶ್ಚಿಮ ಬಡಾವಣೆಗೆ ಅವತ್ತೇನು ಆದೇಶ ಮಾಡಿತ್ತು ಆ ಪ್ರಕಾರ ನೀವು ನಡ್ಕೊಳ್ಳಿ. ಅದು ನಿಮಗೆ ಒಜ್ಜೆ ಆಯ್ತು ಅಂತಂದರೆ ಯಾರೋ ಡಾಕ್ಟರ್ ಕೋರ್ಟಿಗೆ ಹೋಗಿ 0% ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನೆಲ್ಲ ಮಾಡ್ಕೊಳ್ಳಿ.
ನಾವು ಅದ್ರ ಬಗ್ಗೆ ನಮಗೆ ಸ್ವಾಗತ ಇದೆ, ಕೋರ್ಟಿಗೆ ನಾವು ಆದೇಶ ತೆಗಿಬಾರ್ದು. ಆದರೆ ಇದೆಲ್ಲದರ ನಡೆಯೂ ಕೂಡ ನೀವು ಹಣವನ್ನು ಕೊಟ್ಟು ಆ ಸಂಕಷ್ಟಕ್ಕೆ ಒಳಗಾಗಬಾರ್ದು ಅಂತಂದೇಳಿ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. Thank you.
ನಡೀತು. ಆ ಉದ್ಯೋಗ ಮೇಳ ನಡೆದಂಥ ಸಂದರ್ಭದಲ್ಲಿ ಏನು ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮಾಜಿ ಶಾಸಕರಿರ್ಬೋದು, ನವೆಂಬರ್ ಕ್ರಾಂತಿಯ ಬಗ್ಗೆ ಅದನ್ನು ಹತ್ತಿಡ್ಲಿಕ್ಕೋಸ್ಕರ ಮರೆಸ್ಲಿಕ್ಕೋಸ್ಕರ ಅಪಪ್ರಚಾರ ಮಾಡ್ತಾ ಇದಾರೆ ಅಂತಕ್ಕಂಥ ಮಾತನ್ನು ಶಾಸಕರು ಹೇಳಿದ್ದಾರೆ. ಈಗಾಗಲೇ ಅವರು ಅಂಕಿ ಅಂಶಗಳನ್ನು, ಎಷ್ಟು ಜನ ಉದ್ಯೋಗಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥ. ಸರ್, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ?
ಈಗ 28ಕ್ಕೆ ನಿರುದ್ಯೋಗಿ ಮುಕ್ತ ರಾಣೆಬೆನ್ನೂರು ಮಾಡಿದಂತ ಅವ್ರು ಹೇಳಿದ್ದಾರೆ, ನಾವೇನು ಹೇಳಿಲ್ಲ. 2.5 ವರ್ಷ ಆಯಿತು, ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ. ನಾವು ಹೇಳೋದು ನಿರುದ್ಯೋಗ ಇಂಡಸ್ಟ್ರಿ ರಾಣೆಬೆನ್ನೂರಿಗೆ ಬರಬೇಕು. ನಮ್ಮ ಅಜೆಂಡಾ ಇರೋದು ಇಂಡಸ್ಟ್ರಿನ ರಾಣೆಬೆನ್ನೂರಿಗೆ ತಂದು ರಾಣೆಬೆನ್ನೂರಲ್ಲಿ 5-6 ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ನಿರುದ್ಯೋಗಿ ಮುಕ್ತ ಆಗುತ್ತೆ. ಇವರು ಇವತ್ತೆಲ್ಲೇ ಬೆಂಗಳೂರು ಮತ್ತು ಡೆಲ್ಲಿಯಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳನ್ನು ಕರೆಸಿ ಅವರಿಗೆ ಇದನ್ನು ಕೊಟ್ಟರೆ ಅದು ನಿರುದ್ಯೋಗಿ ಮುಕ್ತ ಆಗಲ್ಲ. ಸ್ಥಳೀಯವಾಗಿ ಇವತ್ತು ಕಾರ್ಮಿಕರಿಗೆ ಕೆಲಸವನ್ನು ಕೊಡಬೇಕಾಗಿದೆ. ಇವತ್ತೇನು ಮೆಕ್ಯಾನಿಕಲ್ ಇಂಜಿನಿಯರ್ ಇರ್ಬೋದು, ಸಿವಿಲ್ ಇಂಜಿನಿಯರ್ ಇರ್ಬೋದು, ಆಮೇಲೆ ಕೆಮಿಕಲ್ ಇಂಜಿನಿಯರ್ ಇರ್ಬೋದು, ಇವತ್ತೇನು ಮಾರ್ಕೆಟಿಂಗ್ ಇರ್ಬೋದು, MBA ಮಾಡ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಯನ್ನು ರಾಣೆಬೆನ್ನೂರಲ್ಲಿ ಮಾಡ್ರಿ ಅಂತ ನಮ್ಮದು ಒತ್ತಾಯ. ನಾನು ಶಾಸಕನಿದ್ದಾಗ ಪ್ರಯತ್ನ ಮಾಡಿದ್ದನ್ನು ಸನ್ಮಾನ್ಯ ಶಾಸಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಕಾದ್ರೆ ಸರ್ಕಾರ ಇದೆ ನಿಮ್ಮದೇ, ತೆಗೆದು ಎಲ್ಲ ದಾಖಲಾತಿ ಸಿಗ್ತವು. ನಾನೇನೋ ಫೋನ್ ಮಾಡಿ ಕೇಳಿದ್ರೆ ಲೇಟ್ ಆಗ್ಬೋದು, ನೀವು ಫೋನ್ ಮಾಡಿ ಕೇಳಿದ್ರೆ ಜಲ್ದಿನೇ ಕೊಡ್ತಾರೆ. ಇವತ್ತು ನೀವು ಆ ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳ್ರಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಅರುಣ್ ಕುಮಾರ್ ಪೂಜಾರ್ MLA ಇದ್ದಾರೆ. ಮಾವಡಲ್ಲಿರ್ತಕ್ಕಂಥ ಜಮೀನಿಗೆ 18 ಕೋಟಿ ಬಿಡುಗಡೆಯನ್ನು ಮಾಡಿಸಿ ಡೆವಲಪ್ಮೆಂಟ್ ಮಾಡ್ಬೇಕಂತಂದ್ರೆ ನಾವು ಹೋದಾಗ ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರು, ಬೇಡ ಸರ್, ಈಗ ನಮ್ಮ ದನ ಕರುಗಳಿಗೆ ತೊಂದರೆ ಆಗುತ್ತೆ, ಈ ಲ್ಯಾಂಡನ್ನು ದಯಮಾಡಿ ಅದಕ್ಕೆ ಇರಲಿ, ಇದಕ್ಕೆ ಕೊಡಬಾರ್ದು ಅಂತ ಹೇಳಿದಾಗ ರೈತರ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಅಲ್ಲಿಂದ ವಾಪಸ್ ಬಂದ ಸರ್ಕಾರ ದುಡ್ಡನ್ನು ವಾಪಸ್ ತಂದಿರ್ತಕ್ಕಂಥದ್ದು. ನಾನು ಅದ್ರ ಜೊತೆಗೆ ಆದರೂ ಕೂಡ ನಾನು ಪ್ರಯತ್ನ ಮಾಡಿ ಇವತ್ತು ನಮ್ಮ ಜವಳಿ ಇಲಾಖೆಯಿಂದ ರಾಣೆಬೆನ್ನೂರು ತಾಲೂಕು ತಿಮ್ಮನಕಟ್ಟಿ ಬಡೇ ಬಸಪ್ಪದಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನನ್ನು 20 ಎಕರೆ ಜಮೀನನ್ನು ಜವಳಿ ಇಲಾಖೆಗೆ ಶಿಫ್ಟ್ ಮಾಡಿಸಿ, ಖಾತೆ ಮಾಡಿಸಿ, ಉತ್ತಾರ ಮಾಡಿ ನಮ್ಮ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಜವಳಿ ಪಾರ್ಕ್ ನಿರ್ಮಾಣಕ್ಕಾಗಿ 50 ಕೋಟಿ ಹಣ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಬಜೆಟ್ನಲ್ಲೇ ನಾನು ಅದನ್ನು ಮಾಡಿಸಿದ್ದು. ಅವತ್ತು ನಮ್ಮ ಸರ್ಕಾರ ಹೋಯ್ತು, ಅದು ಅಲ್ಲಿ ಸ್ಟಾಪ್ ಆಯಿತು. ನಾನು ಇವತ್ತು ಕೂಡ ವಿನಂತಿಯನ್ನು ಮಾಡ್ತೀನಿ ಈ ಕ್ಷೇತ್ರದ ಶಾಸಕರಿಗೆ, ನಾನು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಇವತ್ತಿದೆ, ಅದನ್ನು ಮುಂದುವರಿಸಿ ಅನ್ನೋದನ್ನು ನಾನು ವಿನಂತಿಯನ್ನು ಮಾಡ್ತೇನೆ. ಇವತ್ತು ಆ ಭಾಗದಲ್ಲಿ ಅದು ಜವಳಿ ಪಾರ್ಕ್ ನಿರ್ಮಾಣ ಆದರೆ ಸುಮಾರು 5,000 ರಿಂದ 6,000 ಜನಕ್ಕೆ ನಮ್ಮ ನೇಕಾರ ಸಮುದಾಯಕ್ಕೆ ಕೆಲಸವನ್ನು ಸಿಗ್ತಕ್ಕಂಥದ್ದು. ಆ ಕೆಲಸ ನೀವು ಮಾಡ್ರಿ. ಇವತ್ತು ನೀವು ಇಲ್ಲಿ ಹುಡುಗರನ್ನ ಕರ್ಕೊಂಡು ಬೆಂಗಳೂರಿಗೆ ಕೆಲಸ ಕೊಡಿಸಿದ್ರಲ್ಲ, ಇಲ್ಲಿ ಸ್ಥಳೀಯವಾಗಿ ಇಂಡಸ್ಟ್ರಿ ತರ್ರಿ. ಸ್ಥಳೀಯವಾಗಿ ನೀವು ಇವತ್ತು ನೀವು ಒಳ್ಳೇದು ಮಾಡ್ತೀರ ಅಂತ ಓಟ್ ಹಾಕಿದಾರೆ ಜನ. ನೀವು ಹೇಳಿದಿರಲ್ಲ 28ಕ್ಕೆ ನಿರುದ್ಯೋಗ ಮುಕ್ತ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡಪ್ಪ. ನೀನು ರಾಣೆ ಬೆಂಗಳೂರಿಗೆ ಹೋಗಿ ನೀನು ಉದ್ಯೋಗ ಕೊಡಿಸಿದ್ರಲ್ಲ, ನೀವು ಈಗ ಅವ್ರಿಗೆ ಉದ್ಯೋಗ ಕೊಡಿಸಿದ್ರೆ 15-20 ಸಾವಿರ ಬೇಡ, 50,000 ಕೊಡಲ್ಲ, 30,000 40,000 ಕೊಡ್ತಾರೆ. ಆ 40,000ನ ಪಾಪ ಬಾಡಿಗೆ ಕೊಟ್ಟು ಅವ್ರ ಜೀವನ ಹೆಂಗೆ ಸಾಧನೆ ಮಾಡಬೇಕು? ಅವ್ರ ಖರ್ಚಿಗೂ ಕೂಡ ಆಗಲ್ಲ. ಅದೇ ನೀನು ಪ್ರಯತ್ನ ಮಾಡಿ ರಾಣೆಬೆನ್ನೂರಲ್ಲಿ ಎಲ್ಲರ ಒಂದು 100 ಎಕರೆ 200 ಎಕರೆ ಲ್ಯಾಂಡನ್ನು ಪರ್ಚೇಸ್ ಮಾಡಿ ಒಂದು ದೊಡ್ಡ ಇಂಡಸ್ಟ್ರಿ ತಂದು, ತುಂಗಭದ್ರಾ ನದಿ ಹರಿದಿದೆ, ಒಳ್ಳೆ ನೀರು, ಇವತ್ತು ಅಲ್ಲಿಂದ ಪೈಪ್ಲೈನ್ ಮಾಡಿಸಿ ಒಂದು ಇಂಡಸ್ಟ್ರಿ ಬಂತಂದರೆ ಸುಮಾರು ಹತ್ತಾರು ಸಾವಿರ ಜನ ಕೆಲಸ ಸಿಗುತ್ತೆ. ಈ ಕೆಲಸ ಮಾಡು, ನಾವು ಸಹಕಾರ ಕೊಡ್ತೇವೆ, ನಮ್ದೇನು ಇರೋದಿಲ್ಲ. ನಿಂದೇನು 28ಕ್ಕೆ ನಿರುದ್ಯೋಗ ಮುಕ್ತ ಐತಲ್ಲ, ಅದು ನಾವು ಕೈ ಜೋಡಿಸ್ತೇವೆ, ನಾವೇನು ಬೇಡ ಅನ್ನಲ್ಲ. ನೀನು 5,000 ಜನಕ್ಕೆ ಅಲ್ಲಿ ಕೆಲಸ ಕೊಟ್ಟರೆ, ನೀನು ಹೇಳ್ದಾಗ 4,000 ಜನಕ್ಕೆ ಕೊಟ್ಟರೆ 1,000 ಜನಕ್ಕೆ ನಾವು ಹೇಳಿದ್ರೆ ಕೆಲಸ ಸಿಗ್ತತಿ. ನಮಗೆ ಅದರಲ್ಲಿ ಸ್ವಾರ್ಥ ಅಲ್ಲ, ನಾವು ಅದ್ರಲ್ಲಿ ನಿಸ್ವಾರ್ಥ ಐತಿ. ಆ ಕೆಲಸ ಮಾಡು, ಸಹಕಾರ ಕೊಡ್ತೇವೆ. ಅದನ್ನ ಬಿಟ್ಟು ನೀನು ಎಲ್ಲೇ ಇವತ್ತು ಯಾವಾಗ ಒಂದು 15 ದಿವಸ 20 ದಿವಸ ಊರಿಗೆ ಬರೋದು, ಇಲ್ಲಿ ಒಂದು ಏನಾರ ಪೋಸ್ಟ್ ಹಾಕೋದು, ಮತ್ತು ಮಾಯ ಆಗೋದು. ಇದು ಏನು ಗೊತ್ತಾಗಲ್ಲ ಜನಕ್ಕೆ, ಗೊತ್ತಾಗೇ ಆಗುತ್ತೆ. ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಇನ್ನೂ ಬಿದ್ದಿಲ್ಲ, ಏನು ಬ್ರೇಕ್ ಸ್ಟಾಪ್ ಹಾಕಿಲ್ಲ. SP madam ಏನು ಹೇಳಿದರು, ನನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈ SP madam ಹೇಳಿದಾಗ ಮ್ಯಾಲ್ನೋಟಕ್ಕೆ ಬಂದಾಗಿದೆ, ಆದರೆ ಇಂಟರ್ನಲ್ ಇನ್ನೂ ಬಂದಾಗಿಲ್ಲ. ಬೇಕಾದ್ರೆ ನೀವು ಮಾಧ್ಯಮದವರು ತೆಗಿತೀರಿ, ಮಾಹಿತಿ ಇರುತ್ತೆ ನಿಮಗೆ, ನೋಡಿ ಇನ್ನೊಂದು ಸ್ವಲ್ಪ ಒಳಗೆ ಹೋಗಿ ನೋಡಿ, ಇನ್ನೂ 100% ಇದೆ. ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ. ಇದು ಪೂರ್ತಿ ಸಂಪೂರ್ಣವಾಗಿ ಬಂದಾಗಬೇಕು. ಓಸಿ ಇಸ್ಪೇಟು ಈ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬಂದಾಗಬೇಕು. ಅವಾಗ ಮಾತ್ರ ಇದು ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬಿದ್ದಂಗೆ ಆಗುತ್ತೆ. ಆಮೇಲೆ ಡ್ರಗ್ಸ್, ಆಮೇಲೆ ಇದು ಏನು ಗಾಂಜಾ ಗಾಂಜಾ ಎಲ್ಲ ಏನು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಅದೇನೋ ಇದರಲ್ಲಿ ಅದೇನಂತಾರಲ್ಲ Bristol cigarette, ITC king, ಅವು ನಾನೆಲ್ಲ ಸೇರಿದ್ರೆ ಗೊತ್ತಾಗ್ತದೆ ನಾವೆಲ್ಲ. ಅದರಲ್ಲಿ ಏನೋ ಹಾಕ್ಯಂಡು ತಗೊಂತಾರಂತ ಸುದ್ದಿ ಜನ ಮಾತಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಯುವಕರು ತಪ್ಪ ದಾರಿಗೆ ಎಳಿಬಾರ್ದು.
ಒಬ್ಬ ಯುವಕನ ಎಲ್ಲ ಒಬ್ಬ ಯುವಕನ ತಿಳ್ಕೊಂಡ.
ನಮ್ಮ ಯುವಕರಿಗೆ ನಾನು ವಿನಂತಿಯನ್ನು ಮಾಡ್ತೀನಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಗೌರವ ತಕ್ಕಂಥ ಕೆಲಸ ಮಾಡಿರಿ. ದಯಮಾಡಿ ಇಂಥ ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅಂತಂದೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಯಾಕಂತಂದರೆ ಇವತ್ತು ಯುವಕರೇ ಮುಂದಿನ, ಇವತ್ತಿನ ಪ್ರಜೆನೇ ಮುಂದಿನ ಈ ದೇಶದ ಶಕ್ತಿ. ಇಂಥದ್ದೆಲ್ಲ ಇರಬೇಕಾದಾಗ ದಯಮಾಡಿ ದುಶ್ಚಟಕ್ಕೆ ಬಲಿಯಾಗಬಾಡಿ. ಓಸಿ, ಇಸ್ಪೇಟ್, ಗಾಂಜಾ, ಡ್ರಗ್ಸ್ ಇಂಥದಕ್ಕೆ ಅದಕ್ಕೆಲ್ಲದಕ್ಕೂ ಯಾವುದು ಅಡಿಕ್ಟ್ ಆಗಬಾರ್ದು ಅಂತಂದೇಳಿ ಯುವಕರಲ್ಲಿ ಕೂಡ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಆಗಿಲ್ಲ, ಜನ ತೀರ್ಪು ಕೊಟ್ಟಿರ್ತಾರೆ ಸರ್. ಜನ ತೀರ್ಪು ಕೊಟ್ಟಾಗ ಅವಕಾಶ ಕೊಡಬೇಕು ಕೆಲಸ ಮಾಡೋಕ್ಕೆ. ನಾನು ಆ ತಕ್ಷಣ ನಾನು ಧ್ವನಿ ಎತ್ತಿದ್ರೆ ಇವನು ಹೊಟ್ಟೆ ಕಿಚ್ಚಿದೆ ನೋಡು ಅಂತ. ಹೊಟ್ಟೆ ಕಿಚ್ಚು ಅಂತಲ್ಲ, ನೀವು ಅವರ ನೋಡಪ್ಪ ಇವ್ನು ಸೋತ ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾತಾಡ್ತಾನಂತ. ಆದರೆ ಅವ್ರು ಏನು ತಪ್ಪನ್ನು ಮಾಡ್ಕೊಂತ ಬಂದಿದ್ದಾರೆ, ಆ ತಪ್ಪನ್ನು ಎಳೆ ಎಳೆಯಾಗಿ ಇವತ್ತು ಮಾಧ್ಯಮದ ಮೂಲಕ ಗಮನ ಸೆಳೆತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾವು ಸುಮಾರು 1.5-2 ತಿಂಗಳಿಂದ ಈ ಸರ್ಕಾರದ ವಿರುದ್ಧ, ಈ ಕ್ಷೇತ್ರದ ಶಾಸಕರ ವಿರುದ್ಧ ಯಾಕೆ ಧ್ವನಿ ಎತ್ತಾ ಇದ್ದೇವೆ ಅಂದರೆ, ನಾವು ಏನು ಮಾತಾಡಬಾರ್ದು, ಜನ ಅಧಿಕಾರ ಕೊಟ್ಟಾರ ಮಾಡಲಿ, ಈ ವರ್ಷ ಜನಕ್ಕೆ ಗೊತ್ತಾಗಬೇಕು ಡಿಫ್ರೆನ್ಸ್ ಏನಂತ. ಇವತ್ತು BJP ಶಾಸಕರಿದ್ದಾಗ ಏನು ಕೆಲಸ ಆಯಿತು, ಅರುಣ್ ಕುಮಾರ್ ಇದ್ದಾಗ ಏನು ಕೆಲಸ ಆಯಿತು, ಇವತ್ತು ಕಾಂಗ್ರೆಸ್ ಶಾಸಕರಿದ್ದಾಗ ಏನಾಯಿತು, ಏನಿಲ್ಲ. ಜನಕ್ಕೆ ಒಪಿನಿಯನ್ ಡಿಫ್ರೆನ್ಸ್ ಗೊತ್ತಾಗಬೇಕು ಯಾರು ಏನು ಅಂತಂದು. ಅದು ಜನಕ್ಕೆ ಗೊತ್ತಾಯ್ತು, ಅವ್ರು 6 ತಿಂಗಳಿಗೆ ಗೊತ್ತಾಗಿದೆ, ಆದರೂ ನಾವು ವೇಟ್ ಮಾಡಿದ್ವಿ. ಇವತ್ತು ಇಲ್ಲಿ ನಡ್ತಕ್ಕಂಥ ಎಲ್ಲ ಅಕ್ರಮ ಚಟುವಟಿಕೆಗಳು ಸಾರ್ವಜನಿಕವಾಗಿ ಇಡೀ ರಾಣೆಬೆನ್ನೂರನ್ನ ಗೌರವವನ್ನು ಈ ರಾಜ್ಯ ಮಟ್ಟದಲ್ಲಿ ತೆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅದಕ್ಕೆ ಕಡಿವಾಣ ಹಾಕ್ಬೇಕಂತಂದ್ರೆ ಹೇಳಿ ನಾವು ಧ್ವನಿ ಎತ್ತಕ್ಕಂಥ, ಗಟ್ಟಿಯಾಗಿ ಧ್ವನಿ ಎತ್ತೇವೆ. ಇದ್ರಿಗೆ ಯಾರಿಗೆ ಅನ್ಸ್ತಕ್ಕಂಥ ವಿಚಾರ ಇಲ್ಲ. ನಾನು ಈ ಕ್ಷೇತ್ರದ ಶಾಸಕರು ನೇರವಾಗಿ ಹೇಳ್ತೀನಿ, ನಿನಗೇನಾದರೂ ಪ್ರಾಮಾಣಿಕತೆ ಶ್ರದ್ಧೆ ಇದ್ದರೆ ಇವು ನಡೀತಕ್ಕಂಥ ಅಕ್ರಮ ಚಟುವಟಿಕೆಗಳಿಗೆ ತಕ್ಷಣವೇ ಬ್ರೇಕ್ ಹಾಕ್ಬೇಕು. ಎಲ್ಲಿ ಬೇಕಲ್ಲಿ ಟ್ರಾಫಿಕ್ ಪೊಲೀಸರು ಇವತ್ತು ಕೇಸ್ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ರೈತ ಜೋಬಲ್ಲಿ 500 ರೂಪಾಯಿ ಇಟ್ಕೊಂಡು ಏನೋ ಅರ್ಜೆಂಟ್ ಬಂದಿರ್ತಾನೆ ಆ ಹೊಲಕ್ಕೆ, ಇವತ್ತು ಅವ್ನು ಹಿಡಿದು ಅದನ್ನ ಕೇಸ್ ಹಾಕ್ತಕ್ಕಂಥದ್ದು. ನನಗೆ ಅನೇಕ ಜನ ನಮ್ಮ ಫೋನ್ ಮಾಡ್ತಾರೆ, ಆಯ್ತು ಬಿಡಪ್ಪ ಅಂತ ಒಂದೊಂದ್ಸರಿ ಬಿಡ್ತಾರೆ, ಒಂದ್ಸರಿ ಇಲ್ಲ ಸರ್ ನಾವೆಲ್ಲ ರೆಸಿಪ್ಟ್ ಹಾಕ್ಬಿಡ್ತೀವಿ, ಅವನ ಹತ್ರ ರೊಕ್ಕನೇ ಇರಲ್ಲ, ಮತ್ತೆ ಯಾರ್ದ ಹತ್ರ ಫೋನ್ ಪೇ ಮಾಡಿಸ್ಕೊಂಡು ದಂಡ ಕಟ್ಟಿ ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ನಾನು ಹೇಳೋದು ಏನು ಕಳ್ತನ ನಡೀತಾ ಇದೆ, ಇದನ್ನ ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಈ ಕಾನೂನು ವ್ಯವಸ್ಥೆ ಸಂಪೂರ್ಣ ರಾಣೆಬೆನ್ನೂರಲ್ಲಿ ಹದಗೆಟ್ಟಿದೆ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಆಗಲೇ ಹೇಳಿದಾಗ ನಾನು AHINDA ವಿರೋಧಿ ಯಾರು ಅನ್ನೋದನ್ನು ಈ ಕ್ಷೇತ್ರದ ಜನ ಈಗಾಗಲೇ ಅರಿವಾಗಿದೆ. ಅದಕ್ಕೆ ಶಾಸಕರು ಸ್ಪಷ್ಟತೆ ಕೊಡಬೇಕು. ಸಿದ್ದರಾಮಯ್ಯನವ್ರ ಪರವಾಗಿದ್ದರೆ ಸಿದ್ದರಾಮಯ್ಯ ಪರವಾಗಿ ಕೈ ಎತ್ತಬೇಕು.
ಬರೀ ಬರೀ ಸುದ್ದಿ.
ಎಲ್ಲಿ ಭ್ರಷ್ಟಾಚಾರ ಪ್ರಾರಂಭ ಆಗುತ್ತೆ ಅಲ್ಲಿ ಅರುಣ್ ಕುಮಾರ್ ಪೂಜಾರ್ ಭಾರತೀಯ ಜನತಾ ಪಾರ್ಟಿ ಇರುತ್ತೆ. ಎಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅರುಣ್ ಕುಮಾರ್ ಪೂಜಾರ್ ಇರ್ತಾರೆ. ಇದರಲ್ಲಿ ಏನು ಎರಡು ಮಾತಿಲ್ಲ. ಬರೀ ಪತ್ರಿಕಾ ಮಾಧ್ಯಮಕ್ಕಲ್ಲ, ಇವತ್ತು ಮೊನ್ನೆ ನಾವು ಹೋರಾಟ ಮಾಡಿದ್ವಿ ರೈತರ ಪರವಾಗಿ. ಇವತ್ತು ಸರ್ಕಾರ ಎಚ್ಚೆತ್ತು, ಇಡೀ ರಾಜ್ಯದಲ್ಲಿ ಯಾರೂ ಮಾಡಲಿಲ್ಲ, ರಾಣೆಬೆನ್ನೂರಲ್ಲಿ ಮಾಡಿದ್ವಿ. ಸರ್ಕಾರ ಎಚ್ಚೆತ್ತು ನಿನ್ನೆ ಮುಖ್ಯಮಂತ್ರಿಗಳು ಸಭೆ ಮಾಡಿದರು. ಇದು ಮತ್ತೆ ಹೋರಾಟದ ಫಲ ಅಲ್ಲ, ಹೌದಲ್ಲ ಸರ್? ಹೋರಾಟದ ಫಲ ಅಲ್ಲ ಇದು. ಅವತ್ತೆಲ್ಲ ನಮ್ಮ ರೈತ ಸಂಘಟನೆಗಳು, ನಮ್ಮ JDS, BJP ಎಲ್ಲ ಒಟ್ಟಾಗಿ ಹೋರಾಟ ಮಾಡಿದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು. ಏನಾದರೂ ರೈತರಿಗೆ ಒಂದು ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ಪತ್ರಿಕೆ ನೋಡ್ರಿ, ಉತ್ತರ ಕರ್ನಾಟಕ ಭಾಗದಲ್ಲಿ ನಡ್ತಕ್ಕಂಥ ಪ್ರತಿಭಟನೆಗೆ ಇವತ್ತು ನಾನು ಸಹಕಾರ ಮಾಡ್ತೇನೆ, ಸಹಕಾರ ಕೊಡ್ತೇನೆ, ಪ್ರತಿಭಟನೆ ಮಾಡಬಾರ್ದು ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ನಮ್ಮ ಹೋರಾಟ ಮುಖ್ಯಮಂತ್ರಿಗಳಿಗೂ ತಲುಪಿದೆ ಅಂತ ನಾವು ಭಾವಿಸಿದ್ದೀವಿ. ಅದು ನಿಮ್ಮ ಮುಖಾಂತರ. ಅಭಿಪ್ರಾಯ ಬಹಳ ಸ್ಪಷ್ಟ ಇದೆ ಸರ್. ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಲಿ ಅಂತಂದೇ ಓಟ್ ಹಾಕಿರೋದು, ಮತವನ್ನು ಕೊಟ್ಟಿರೋದು ಬಹಳ ಸ್ಪಷ್ಟತೆ ಇದೆ. 5 ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದುವರಿಬೋದು, ನನ್ನ ವೈಯಕ್ತಿಕ ಅಭಿಪ್ರಾಯ. ಈ 2.5 ವರ್ಷ ಬದಲಾವಣೆ ಆಗಬಾರ್ದು.
5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಈ ಗುಂಪುಗಾರಿಕೆ ಬಗ್ಗೆ ಶಾಸಕರ ಒಂದು
ನನಗೆ ಮಾಹಿತಿ ಇರೋ ಪ್ರಕಾರ ಮೊನ್ನೆ ಇಲ್ಲಿ ನಮ್ಮ ಶಾಸಕರು ಏನು ಇದು ಮಾಡಿದ್ರಲ್ಲ, ಏನೋ ನಿರುದ್ಯೋಗಿ ಸಮಸ್ಯೆ ಅಂತಂದೇಳಿ ಒಬ್ಬ ನನ್ನ ಸ್ನೇಹಿತ ಶಾಸಕರು ಚನ್ನಗಿರಿ, ನನ್ನ ಸ್ನೇಹಿತ ಅವನು, ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದರು. ಅವರು ಬಲಗೈ ಬಂಟರು DK ಶಿವಕುಮಾರ್ಗೆ. ಅವ್ರು ಯಾಕೆ ಇಲ್ಲಿಗೆ ಬಂದರು, ಇಲ್ಲೇನು ವ್ಯವಹಾರ ನಡೀತು ಅನ್ನೋದು ನಮಗೇನು ಮಾಹಿತಿ ಇಲ್ಲ. ಆದರೆ ಅವ್ರು ಬಂದು ಹೋದ್ಮೇಲೆ ನಮ್ಮ ಶಾಸಕರು ಕಾಣ್ತಾ ಇಲ್ಲ. ಮತ್ತೇನೋ ಇರ್ಬೋದು. ನಮ್ಮ ಉದ್ದೇಶ ಈ ರಾಜ್ಯದಲ್ಲಿ 5 ವರ್ಷ ಸಿದ್ದರಾಮಯ್ಯ ಸಾಹೇಬರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ನಮ್ಮ ಅಪೇಕ್ಷೆ.
ಸನ್ಮಾನ್ಯ ಶಾಸಕರಲ್ಲಿ ನಾನೊಂದು ಮನವಿಯನ್ನು ಮಾಡ್ತೇನೆ. ಕಳೆದ 2.5 ವರ್ಷದಿಂದ ತಾವು ಶಾಸಕರಾದ್ರಿ. ಸನ್ಮಾನ್ಯ ಅರುಣ್ ಕುಮಾರ್ ಪೂಜಾರ್ ಅವರ ಅವಧಿಯಲ್ಲಿ ನಗರೋತ್ಥಾನ ಕಾಮಗಾರಿಯಡಿ 45 ಕೋಟಿ ರೂಗಳನ್ನು ಅನುಷ್ಠಾನ ಮಾಡಿಕೊಂಡು ತಂದಿದ್ರು. ಇಲ್ಲಿ ಮಟನೂ ಕೂಡ ಯಾವುದೇ ಕಾಮಗಾರಿಯನ್ನು ಅವರು ಮಾಡಲಿಲ್ಲ. ಬರೀ ಗುದ್ಲಿ ಪೂಜೆ ಮಾಡೋ ಕೆಲಸ ಮಾಡಿದರು. 2.5 ವರ್ಷದ ನಂತರ ಇವತ್ತು ನಮ್ಮ ಅವಧಿ ಪೂರ್ಣಗೊಂಡ ನಂತರ ಇವತ್ತು ಕಾಮಗಾರಿಯನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅನ್ನೋದನ್ನು ಅವ್ರು ಸ್ಪಷ್ಟೀಕರಣ ಕೊಡಬೇಕು, ಒಂದೇದು. ಮತ್ತು ಎರಡನೇದು, ಇವತ್ತು ನಗರಸಭೆಯಲ್ಲಿ ಮಾನ್ಯ ಪೌರಾಯುಕ್ತರಿಗೆ ಇಷ್ಟು ದಿವಸ ಅವರು ನಿಷ್ಕ್ರಿಯವಾಗಿದ್ದರು. ಯಾಕೆ ನಿಷ್ಕ್ರಿಯ ಆಗಿದ್ರು ಅಂದ್ರೆ ಅವರೇ ಹೇಳ್ಬೇಕು ಅದನ್ನು. ಇವತ್ತು ಫುಲ್ ಆ್ಯಕ್ಟಿವ್ ಆಗ್ಯಾರ ಅವ್ರು. ಹೆಂಗೆ ಆ್ಯಕ್ಟಿವ್ ಆಗ್ಯಾರ ಅಂದ್ರೆ, ಯಾವ್ಯಾವ ಹಣಕಾಸಿನ ವ್ಯವಹಾರಗಳಾದವು, ನಮ್ಮ ಶಾಸಕರಿಗೆ ಏನೇನು ಅನುಕೂಲ ಆಕತಿ ಆ ರೀತಿ ಅವ್ರು ಇವತ್ತು ಅಲ್ಲಿಯ ಆಡಳಿತ ವರ್ಗದವರು ಮಾಡ್ತಾ ಇದಾರೆ. ನೀವು ಸರ್ಕಾರದ ಅಧಿಕಾರಿಗಳು, ಸರ್ಕಾರದ ಹಣ ಏನು ನೀವು ಒಂದು 100 ರೂಪಾಯಿ ಆದರೂ ಪಗಾರ ತಗಂತೀರಿ. ಸರ್ಕಾರ ಹಣ ಪಡ್ಕೊಂಡು ಇವತ್ತು ಸಾರ್ವಜನಿಕರಿಗೆ ನೀವು ಸಹಾಯ ಮಾಡೋ ಕೆಲಸ ಮಾಡಬೇಕು. ನೀವೇನಾದರೂ ಈ ಅಕ್ರಮ ಚಟುವಟಿಕೆ ಏನದಾವಲ್ಲ ಮಳಿಗೆ ವಿಚಾರದಲ್ಲಿ ನಮ್ಮ ರಾಣೆಬೆನ್ನೂರಿನ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಮಾಡಿದ್ದೆ ಆದಲ್ಲಿ ಭಾಳ ಮುಂದಿನ ದಿವಸ ಅದಕ್ಕೆ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ. ಯಾಕಂದರೆ ನಮ್ಮ ನಗರ ಯಾವತ್ತೂ ಕೂಡ ವಾಣಿಜ್ಯ ನಗರ. ನಾವು ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ವ್ಯಾಪಾರಸ್ಥರ ಪರವಾಗಿ ಮತ್ತು ರೈತರ ಪರವಾಗಿ ಯಾವತ್ತೂ ಕೂಡ ನಾವಿದ್ದೇವೆ. ಇವತ್ತು ಅನೇಕ ನಾವು ರೈತ ಪರ ಹೋರಾಟಗಳನ್ನು ಮಾಡಿದ್ದೇವೆ. ಅದರ ಪ್ರತಿಫಲವಾಗಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಖರೀದಿ ಕೇಂದ್ರವನ್ನು 10 ಲಕ್ಷ ಮೆಟ್ರಿಕ್ ಟನ್ನನ್ನು ಖರೀದಿ ಮಾಡಬೇಕಂತ ಇವತ್ತು ಅವರು ಹೇಳಿದ್ದಾರೆ. ಅದೇ ಆ ಕೆಲಸವನ್ನು ಈ ಶಾಸಕರು ಮಾಡಬೇಕು. ತಾವೇನು ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನ ಮಾಡ್ತಾವಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾನು ಒಂದು ಮನವಿಯನ್ನು ನಮ್ಮ ಶಾಸಕರು ಹೇಳಿದ್ದಾರೆ, ನಾನು ಕೂಡ ಒಂದು ಮನವಿಯನ್ನು ಮಾಡ್ತೇವೆ. ತಾವು 50 ವರ್ಷಗಳಿಂದ ತಮ್ಮ ತಂದೆಯವರೇ ಈ ಭಾಗದ ಶಾಸಕರಾಗಿದ್ದರು. ಪಾಪ ಅವರು ನಿಮ್ಮಷ್ಟು ಬುದ್ಧಿವಂತರು ಇರಲಿಲ್ಲ ಅಂತ ನಾನು ಅನ್ಕೊಂಡೇನಿ. ಯಾಕಂದ್ರೆ ಪಾಪ ಅವರು ಒಬ್ರಿಗೆ ಇವತ್ತು ಇದು ಏನು ನಿರುದ್ಯೋಗ ಉದ್ಯೋಗ ಕೊಡಿಸಿಲ್ಲ ಪಾಪ. ಇವತ್ತು ತಾವು ಒಂದು ಪಣ ತೊಟ್ಟಿರಲ್ಲ, 2028ಕ್ಕೆ ನಿರುದ್ಯೋಗ ಮುಕ್ತ ರಾಣೆಬೆನ್ನೂರನ್ನ ಮಾಡ್ತೇನೆ ಅಂತ ಹೇಳಿದ್ರಲ್ಲ, ಆ ಕೆಲಸವನ್ನ ಈಗಿನ ಇರುವಂಥ ಸರ್ಕಾರಕ್ಕೆ ಗಮನ ತಂದು ರಾಣೆಬೆನ್ನೂರಿಗೆ ಅನೇಕ ಕಂಪನಿಗಳನ್ನ ತಂದು ಇಲ್ಲೇ ಅವರಿಗೆ ಉದ್ಯೋಗ ಸೃಷ್ಟಿಯನ್ನ ಮಾಡಬೇಕಂತ ಅವರ ಮುಂದೆ ಮನವಿ ಮಾಡ್ತೇನೆ. ಮತ್ತು ಇನ್ನೂ ಒಂದು, ನಾವೇನು ಇವತ್ತು ಸನ್ಮಾನ್ಯ ಅರುಣ್ ಕುಮಾರ್ ಪೂಜಾರ್ ಇರ್ಬೋದು, ಭಾರತೀಯ ಜನತಾ ಪಕ್ಷದ ಯಾವುದೇ ಒಬ್ಬ ಮುಖಂಡರಿರ್ಬೋದು, ನಾವ್ಯಾವತ್ತೂ ಕೂಡ ಎಲ್ಲ ಸಮಾಜದ ಪರವಾಗಿ, ನಾವು ಯಾವುದೇ ಒಂದು ಜಾತಿಗೆ ಸೀಮಿತವಾದ ನಾಯಕರಲ್ಲ. ನಮ್ಮನ್ನ ತಾವುಗಳು ಏನಾದರೂ ಅಹಿಂದ ವಿರೋಧಿಗಳನ್ನ ಬಿಂಬಿಸೋ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ಆ ಕೆಲಸವನ್ನ ತಾವು ನಿಲ್ಲಿಸಬೇಕು. ನೀವೇನು ಪತ್ರಿಕೆಯಲ್ಲಿ ಕೂಡ ಹಾಕತ್ತಿಗೆ ಏನು ನಮ್ಮ ಜನ ಏನು ಅಹಿಂದ ವಿರೋಧಿಗಳನ್ನ ಅನ್ಕನಲ್ಲ, ನಾವು ಏನು ಪರವಾಗಿದ್ದೇವೆ, ನೀವೇನು ಅದನ್ನ ಈ ಹಿಂದೆ ನೋಡಿದ್ದೇವೆ. 1978ರಲ್ಲಿ ಸನ್ಮಾನ್ಯ KB Koliwad ಸಾಹೇಬ್ರೆ ವಿರುದ್ಧ ನಿಂತ ವ್ಯಕ್ತಿ ಯಾರು? ಅದೇ ಅಹಿಂದ ನಾಯಕ ಯಾರು? ನಮ್ಮ ಸೋಮಲಿಂಗಪ್ಪ ನಲವಾಗ್ರವರು. ಅವ್ರನ್ನ ಸೋಲ್ಸ್ತಾರೆ ಯಾರು? KB ಕೋಳಿವಾಡ್ರಲ್ಲ. ಅವತ್ತು ಸಂಸ್ಥಾ ಕಾಂಗ್ರೆಸ್ ಅಂತೇಳಿ ಏನು ರೆಡ್ಡಿ ಕಾಂಗ್ರೆಸ್ ಅಂತೇಳಿ ನಿಂತ್ಕೊಂಡಿವು. ಅದೇ ಈಗೇನು ನಾನು ಭಾರತೀಯ ಏನು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರಲ್ಲ KB ಕೋಳಿವಾಡ್ರು, ನಿಮ್ಮ ತಂದೆಯವರು ಅವತ್ತು ಮತ್ತೆ ಕಾಂಗ್ರೆಸ್ ಬಿಟ್ಟು ಪಕ್ಷ ಕಟ್ಟಿಲ್ವ, ನಿಂತ್ಕೊಂಡಿಲ್ವ? ಅದ ನಂತರ ಆರ್ ಶಂಕರ್ ಅವರು 2012ರಾಗ ಪಕ್ಷಕ್ಕೆ ಇಲ್ಲಿ ಬಂದು ಪಕ್ಷದ ಚಟುವಟಿಕೆಗಳಿಗೆ ಗುರುಸ್ಕೊಂಡ್ರು. ಏನು ಇವು ನನಗೆ ಅಡ್ಡಕನಂದು ಅವ್ರನ್ನ 6 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿಸಿದ್ರಿ. ಯಾರು ಅಹಿಂದ ವಿರೋಧಿ? ನಾವ? ಇಂಥ ಅನೇಕ ಪ್ರಕ್ರಿಯೆಗಳಲ್ಲಿ ತಾವು ಭಾಗಿಯಾಗಿರಿ. ಇವತ್ತು ಸಿದ್ದರಾಮಯ್ಯನವರನ್ನ ಕರ್ನಾಟಕ ರಾಜ್ಯದ ಜನತೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯನ್ನಾಗಿ ಇರಬೇಕಂತೇಳಿ ಮತವನ್ನ ನೀಡಿದ್ದಾರೆ. ಆದರೆ ತಾವು ಇವತ್ತು ನಿನ್ನೆ ಮೊನ್ನೆ ಏನು ಡೆಲ್ಲಿಗೆ ಹೋಗಿದ್ರಲ್ಲ, ಡೆಲ್ಲಿಗೆ ಯಾಕೆ ಹೋಗಿದ್ರಿ ಅನ್ನೋದನ್ನ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಶಿವಗಂಗಾ ಬಸವರಾಜ್ ಅವರು ಇಲ್ಲಿಗೆ ಯಾಕೆ ಬಂದ್ರು ಅನ್ನೋದನ್ನ ತಾವು ಮಾಹಿತಿ ಕೊಡಬೇಕು. ಶಿವಗಂಗಾ ಬಸವರಾಜ್ ಅವರು DK Shivakumar ಪರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ. ಸೂರ್ಯ ಚಂದ್ರದ ಸತ್ಯನೋ DK Shivakumar ಮುಖ್ಯಮಂತ್ರಿ ಆಗೋದು ಅಷ್ಟೇ ಸತ್ಯ ಅಂತ ಮಾತಾಡಿದಾರೆ. ನಾನು ಹೇಳ್ತಾ ಇಲ್ಲ, ಇದನ್ನ ಪತ್ರಿಕಾ ಮಾಧ್ಯಮದಲ್ಲಿ ನಾನು ಕೇಳಿದ್ದೀನಿ. ಮತ್ತು ಅವರು ಆ ಥರ ಪುಷ್ಟಿಯನ್ನ ಕೊಡ್ತಾ ಇದಾರೆ ಅಂದ್ರೆ ಅವ್ರ ಜೊತೆಗೆ ತಾವ್ಯಾಕೆ ಗುರ್ಸ್ಕೊಂಡ್ರಿ? ಯಾರ ಹಿಂದೆ ವಿರೋಧಿಯನ್ನ ತಾವು ನೀವೇ ಹೇಳ್ಬೇಕು. ಈ ಜನತೆ, ತಾಲೂಕಿನ ಜನತೆನೂ ಕೂಡ ಅರ್ಥ ಮಾಡ್ಕೋಬೇಕು. ಇವರಾತು ಇವರ ತಂದೆಯವರಾತು ಈ ಹಿಂದಿನಿಂದ ಅಧಿಕಾರ ಅಹಿಂದಗಳಿಗೆ ವಿರೋಧಿ ಮಾಡ್ಕೊಂತ ಬಂದಿರೋಂಥದ್ದು ಇವರೇ. ಯಾವುದೇ ಒಬ್ಬ ನಮ್ಮ ನಾಯಕನ್ನ ಬೆಳೆಸಿಲ್ಲ. ಈ ಹಿಂದೆ ಕುಬೇರಪ್ಪನ್ನ ತುಳಿದವರು ಇವರ.
ನಮ್ಮ ಸಮಾಜದ ನಾಯಕ ಕುಬೇರಪ್ಪನ ತುಳಿದಾರ ಇವರ. ಅನೇಕ ಹಿಂದುಳಿದ ವರ್ಗದ ನಾಯಕರನ್ನ ತುಳಿದು ಇವತ್ತು ತಾವು ತಮ್ಮ ಕುರ್ಚಿಗೋಸ್ಕರ, ಅಧಿಕಾರಕ್ಕೋಸ್ಕರ ತಾವು ಇವತ್ತು ಏನು ಕುಂತ್ಕೊಂಡಿರಿ, ಅದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ಪಾಪ ತಮಗೆ ಮತದಾರರು ಮತವನ್ನು ಚಲಿಸ್ಯಾರ, ಅವ್ರು ನೀವು ಗೆದ್ದಿರಿ. ಆದ್ರೆ ರಾಣೆಬೆನ್ನೂರು ಅಭಿವೃದ್ಧಿಗೆ ತಾವು ಸಹಕಾರ ಮಾಡಬೇಕು ಹೊರತು ಯಾವುದೇ ಒಂದು ಯುದ್ಧ ಟ್ಯಾಂಕರ್ ತಂದು ಸಾಧನೆ ಮಾಡ್ಕೊಂಡು ಮಾಡೋದಲ್ಲ. ಯುದ್ಧ ಟ್ಯಾಂಕ್ ತಂದ್ರೆ ಒಳ್ಳೇದು, ಒಪ್ಕೊತಾನೆ. ಆದರೆ ಯುದ್ಧ ಟ್ಯಾಂಕನ್ನ ನಗರಸಭೆಯಿಂದ ನಾವು ಅನುದಾನ ಕೊಟ್ಟೇವಿ, ಶಾಸಕರ ಅನುದಾನ ಅಂತ ಹೇಳ್ತೀರಿ. ಟೋಯಿಂಗ್ ಮಿಷನ್ ಮೊನ್ನೆ ಶಾಸಕರ ಅನುದಾನ ಅಂತ ಹೇಳ್ತೀರಿ, ನಗರಸಭೆ ಅನುದಾನದಾಗ ನಾವು ಕೊಟ್ಟಿರೋದು. ನಮ್ಮಲ್ಲಿ ಇನ್ನೂ ಟ್ರಾಫಿಕ್ಕಿನ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿನೇ ಇಲ್ಲ. ಪಾಪ ರೈತರು, ಬಡ ರೈತರು ಹಳ್ಳಿಯಿಂದ ಬರ್ತಾರ, ಅವ್ರಿಗೆ ಎಲ್ಲಿ ಯಾಶ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಮತ್ತು ಅದನ್ನ ಅರಿವು ಮೂಡಿಸೋ ಕೆಲಸ ತಾವು ಮಾಡ್ರಿ. ಆಮೇಲೆ ನಮ್ಮದೇನು ಹುಬ್ಬಳ್ಳಿ, ದಾವಣಗೆರೆ ಅಂತ ಮಹಾನಗರ ಅಲ್ಲ, ಇನ್ನೂ ಚಿಕ್ಕ ನಗರ, ಹೌದಾ? ನಮ್ಮಲ್ಲಿ ಆ ಟೋಯಿಂಗ್ ಮಿಷನ್ ಅವಶ್ಯಕತೆ ಇತ್ತ? ರೈತರಿಗೆ ಬೆಂಬಲ ಬೆಲೆ ಕೊಡ್ಸಕ್ಕೆ ಹೋರಾಟ ಮಾಡ್ರಿ ಶಾಸಕರೇ. ಅದನ್ನ ಬಿಟ್ಟು ತಾವು ಟೋಯಿಂಗ್ ಮಿಷನ್ ತರೋದು, ಆಮೇಲೆ ಅಲ್ಲಿ ಏನದು ತಾಂತ್ರಿಕ ದೋಷದಿಂದ ಇದು ನಿಂತಂತ ಏನೋ ಯಾವುದದು ಬೋಟ್ ಉದ್ಘಾಟನೆ ಮಾಡಿದ್ರಿ, ಆ ಬೋಟ್ ಚಾಲನೆ ಐತಿ ಈಗ? ಯಾವುದೂ ಇಲ್ಲ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರಚಾರಕ್ಕೋಸ್ಕರ ತಾವು ಶಾಸಕರಾಗಬೇಡ್ರಿ. ರಾಣೆಬೆನ್ನೂರಿನ ಸಮಗ್ರ ಅಭಿವೃದ್ಧಿಗೋಸ್ಕರ ತಾವು ಶಾಸಕರಾಗಬೇಕು. ನಿಮಗೆ ಅಷ್ಟು ಕೆಲಸ ಮಾಡಬೇಕು ಹಂಬಲನತ್ರ ಇದೇ ಸಿದ್ದರಾಮಯ್ಯರು ಕಾಲು ಬಿದ್ದು ಕೇಳ್ರಿ, ಒಂದು 250-300 ಕೋಟಿ ತಗೊಂಬಂದು ಅಭಿವೃದ್ಧಿ ಮಾಡ್ರಿ. ಅದನ್ನ ಬಿಟ್ಟು ಗುಂಪುಗಾರಿಕೆ ಮಾಡೋದನ್ನ ತಾವು ನಿಲ್ಲಿಸಬೇಕು. ಈ ಗುಂಪುಗಾರಿಕೆಯಿಂದನೇ ನಿಮಗೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯ ಅನುದಾನ ಕೊಟ್ಟಿಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಮುಂದಿನ ದಿನಮಾನಗಳಲ್ಲಿ ಇಲ್ಲಿಗೆ ಇದನ್ನು ಬಿಟ್ಟು ಅಹಿಂದ ವಿರೋಧಿ ಯಾರು ಅನ್ನೋದನ್ನ ಈ ಸಾರ್ವಜನಿಕರಿಗೆ ತಿಳಿಸೋ ಕೆಲಸ ಮಾಡ್ರಿ, ನಮ್ಮ ಮತದಾರರಿಗೆ ತಿಳಿಸೋ ಕೆಲಸ ಮಾಡ್ರಿ. ನೀವು ಏನಾದರೂ ಅಹಿಂದ ವರ್ಗವನ್ನ ಕೆಣಕಿದ್ರೆ ಈ ಅಹಿಂದ ವರ್ಗ ಏನೈತಲ್ಲ ತಮ್ಮನ್ನ ಮುಂದಿನ 2028ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಅನ್ನೋದನ್ನ ನಾವು ತೋರಿಸ್ಕೊಡ್ತೇವೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.